ಕೆ ಜಿ ಬೆಳ್ಳಿ. ಕೇವಲ ಹನ್ನೊಂದು ತಿಂಗಳಲ್ಲಿ ಭಕ್ತರು ಒಂದು ಐದು ನಾನ್ನೂರು ರೂಪಾಯಿ ಕೊಟ್ಟು ಮಾಡಿರ್ತಾರೆ. ಸುಮಾರು ಹದಿನಾರು.
ಬಾರಿ ನಾನು ಈ ದೇವಸ್ಥಾನಕ್ಕೆ ಬಂದಿರೋದು. ಹೋದ ವಾರ ನಮ್ಮ ತಾಯಿ ಬಂದು ನಂಗೆ ಮಾರಿಯಮ್ಮನ ದೇವಸ್ಥಾನ ಆಚೆ ಇದ್ದೀನಿ ಅಂತ ಅಂದಾಗ ಅವ್ರಿಗೆ ಹರಕೆ ಹೊತ್ಕೊಳ್ಳೋಕೆ ಹೇಳಿದ್ದೆ. ಏನು ಹರಕೆ ಹೊತ್ಕೊಂಡ್ಮೇಲೆ ಬರೋಣ ಅಂತ ಅಂದ್ಕೊಂಡೆ. ಬಟ್ ಮಂಗ್ಳೂರಿಗೆ ಹಾಗೂ ಹಿಂಗೂ ಕಟೀಲಿಗೆ ಬಂದಿದ್ದೆ ಅಂದ್ಬಿಟ್ಟು ನಮ್ಮ ತಾಯಿ ಫಸ್ಟ್ ಟೈಮ್ ಬಂದಿದ್ದಿಲ್ಲಿ, ಅದಕ್ಕೆ ನಾನು ಬಂದು ಹೋಗೋಣ ಅಂತ ಬಂದೆ. ಆ್ಯಂಡ್ ಇಲ್ಲಿ ಮೊದಲನೇದಾಗಿ ಇದು ಹೊಸದಾಗಿ ಕಟ್ಟಿರೋದು ಅಂತ ಕೇಳ್ಪಟ್ಟೆ. ಆ್ಯಂಡ್ ಭಾಳ ಭಾಳ ಚೆನ್ನಾಗಿದೆ, ಭಾಳ ಪೀಸ್ಫುಲ್ಲಾಗಿದೆ, ಅಲ್ಲಿ ತುಂಬ ಶಕ್ತಿ ಇದೆ. ಆ್ಯಂಡ್ ಖಂಡಿತ ಆ ದೇವಿ ಪ್ರತಿಯೊಬ್ಬರ ಜೊತೆನೂ ಈ ಕ್ಷೇತ್ರದಲ್ಲಿ ಎಲ್ಲರೂ ಬಂದು ಹೋಗಬೇಕು ಅನ್ನೋದು ಒಂದಿದೆ ಅನ್ನೋದು ಹೇಳಿ ಕೇಳ್ಪಟ್ಟೆ. ಸೊ ಇಲ್ಲಿನ ಈ ಕ್ಷೇತ್ರದೇ ಅಲ್ಲ, ಎಲ್ಲರೂ ಬನ್ನಿ, ಆ ದೇವಸ್ಥಾನಕ್ಕೆ ಬನ್ನಿ, ಇಲ್ಲಿ ತುಂಬ ಶಕ್ತಿ ಇದೆ. ಬಂದು ಒಂದ್ಸಲ ದೇವಿಗೆ ನೋಡಿ, ಅವಳು ತುಂಬ ಸುಂದರವಾಗಿದ್ದಾಳೆ. ಆ್ಯಂಡ್ ಈ ದೇವಿ ಪ್ರತಿಯೊಬ್ಬರಿಗೂ ಚೆನ್ನಾಗಿ ಕಾಪಾಡಲಿ, ಒಳ್ಳೆಯದಾಗಲಿ ಎಲ್ಲರಿಗೂ.